ಸುಸ್ಥಿರ ಇಂಧನದತ್ತ ತನ್ನ ಪ್ರಯಾಣದಲ್ಲಿ ಮಹತ್ವದ ಮೈಲಿಗಲ್ಲು ಸಾಧಿಸುವ ಮೂಲಕ ಭಾರತ ಜಾಗತಿಕ ವೇದಿಕೆಯಲ್ಲಿ ಸುದ್ದಿಯಾಗುತ್ತಿದೆ. ಭಾರತವು ಪಳೆಯುಳಿಕೇತರ ಇಂಧನ ಮೂಲಗಳಿಂದ ತನ್ನ ಒಟ್ಟು ಸ್ಥಾಪಿತ ವಿದ್ಯುತ್ ಸಾಮರ್ಥ್ಯದ ಐವತ್ತು ಶೇಕಡಾವನ್ನು ಅಧಿಕೃತವಾಗಿ ತಲುಪಿದೆ. ಪ್ಯಾರಿಸ್ ಒಪ್ಪಂದದ ಅಡಿಯಲ್ಲಿ ನಿಗದಿಪಡಿಸಿದ ಎರಡು ಸಾವಿರದ ಮೂವತ್ತರ ಗುರಿಗಿಂತ ಐದು ವರ್ಷಗಳ ಮೊದಲೇ ಈ ಗಮನಾರ್ಹ ಸಾಧನೆ ಬಂದಿದೆ. ಈ ಬೆಳವಣಿಗೆಯನ್ನು ಪ್ರಕಟಿಸಿದ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವು ಈ ಮಹತ್ವದ ಮೈಲಿಗಲ್ಲು ಹವಾಮಾನ ಕ್ರಮ ಮತ್ತು ಸುಸ್ಥಿರ ಅಭಿವೃದ್ಧಿಗೆ ದೇಶದ ದೃಢ ಬದ್ಧತೆಯನ್ನು ಒತ್ತಿ ಹೇಳುತ್ತದೆ. ಇದು ಭಾರತದ ಶುದ್ಧ ಇಂಧನ ಪರಿವರ್ತನೆಯು ನಿಜವಾಗುತ್ತಿರುವುದಲ್ಲದೆ ವೇಗವಾಗಿಯೂ ಆಗುತ್ತಿದೆ ಎಂಬುದನ್ನು ಸೂಚಿಸುತ್ತದೆ ಎಂದು ಹೇಳಿದೆ. ಈ ಕುರಿತಾದ ಅಂಕಿಅಂಶಗಳನ್ನು ನೋಡುವುದಾದರೆ, ಭಾರತದ ಒಟ್ಟು ವಿದ್ಯುತ್ ಸಾಮರ್ಥ್ಯ ಸುಮಾರು ನಾಲ್ನೂರ ಎಂಬತ್ನಾಲ್ಕು ಪಾಯಿಂಟ್ ಎಂಟು ಗಿಗಾವ್ಯಾಟ್ಗಳು. ಅದರಲ್ಲಿ ಈಗ ಪಳೆಯುಳಿಕೇತರ ಇಂಧನ ಸಾಮರ್ಥ್ಯವು ಇನ್ನೂರ ನಲವತ್ತೆರಡು ಪಾಯಿಂಟ್ ಎಂಟು ಗಿಗಾವ್ಯಾಟ್ ಆಗಿದೆ. ಈ ಪಳೆಯುಳಿಕೇತರ ಇಂಧನ ಸಾಮರ್ಥ್ಯವನ್ನು ಹೀಗೆ ವಿಂಗಡಿಸಲಾಗಿದೆ. ನವೀಕರಿಸಬಹುದಾದ ಇಂಧನಗಳು ನೂರ ಎಂಬತ್ನಾಲ್ಕು ಪಾಯಿಂಟ್ ಆರು ಗಿಗಾವ್ಯಾಟ್, ಬೃಹತ್ ಜಲವಿದ್ಯುತ್ ನಲವತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಗಿಗಾವ್ಯಾಟ್, ಪರಮಾಣು ವಿದ್ಯುತ್ ಎಂಟು ಪಾಯಿಂಟ್ ಏಳು ಎಂಟು ಗಿಗಾವ್ಯಾಟ್. ಭಾರತ ಇದನ್ನು ಸಾಧಿಸಿದ್ದು ಹೇಗೆ? ಈ ತ್ವರಿತ ಪ್ರಗತಿಗೆ ವಿವಿಧ ಸರ್ಕಾರಿ ಯೋಜನೆಗಳು ಕೊಡುಗೆ ನೀಡಿದ್ದು ಈ ರೂಪಾಂತರಕ್ಕೆ ಬಲವಾದ ಅಡಿಪಾಯವನ್ನು ಹಾಕಿವೆ. ಅಂತಹ ಯೋಜನೆಗಳೆಂದರೆ ಪಿಎಂ ಕುಸುಮ್, ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ಥಾನ ಮಹಾಭಿಯಾನ ಅಂದರೆ ಪಿಎಂ ಕುಸುಮ್ ಯೋಜನೆಯು ಸೌರಶಕ್ತಿ ಚಾಲಿತ ಪಂಪ್ಗಳನ್ನು ಒದಗಿಸುವ ಮೂಲಕ ಲಕ್ಷಾಂತರ ರೈತರಿಗೆ ಸಬಲೀಕರಣ ನೀಡಿದೆ. ಇಂಧನ ಸುರಕ್ಷಿತ ಮತ್ತು ಸುಸ್ಥಿರ ಕೃಷಿಯನ್ನು ಸಕ್ರಿಯಗೊಳಿಸಿದೆ. ಈ ಯೋಜನೆಯು ಕೃಷಿ ವೋಲ್ಟೇಜ್ ಮತ್ತು ಫೀಡರ್ ಮಟ್ಟದ ಸೌರೀಕರಣಕ್ಕೂ ಕೂಡ ಮಾರ್ಗಗಳನ್ನು ತೆರೆದಿದೆ. ಪಿಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭಿಸಲಾದ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯು ಒಂದು ಕೋಟಿ ಮನೆಗಳಿಗೆ ಸೌರಶಕ್ತಿಯ ಪ್ರಯೋಜನವನ್ನು ನೀಡುವ ಮೂಲಕ ವಿಕೇಂದ್ರೀಕೃತ ಇಂಧನ ಉತ್ಪಾದನೆಯನ್ನು ಉತ್ತೇಜಿಸಿದೆ ಮತ್ತು ನಾಗರಿಕರನ್ನು ಇಂಧನ ಮಾಲೀಕರಾಗಿ ಸಬಲೀಕರಣಗೊಳಿಸುವ ಮೂಲಕ ಮೇಲ್ಛಾವಣಿ ಕ್ರಾಂತಿಯನ್ನು ಹುಟ್ಟುಹಾಕಿದೆ. ಸೌರ ಉದ್ಯಾನ ಅಭಿವೃದ್ಧಿ. ದೇಶಾದ್ಯಂತ ಸೌರ ಉದ್ಯಾನವನಗಳು ದಾಖಲೆಯ ಕಡಿಮೆ ದರದಲ್ಲಿ ಉಪಯುಕ್ತತೆಯ ಪ್ರಮಾಣದ ನವೀಕರಿಸಬಹುದಾದ ಇಂಧನ ಸ್ಥಾಪನೆಗಳನ್ನು ಸುಗಮಗೊಳಿಸಿವೆ. ಇದಲ್ಲದೆ ಒಂದು ಕಾಲದಲ್ಲಿ ಅಳಿವಿನ ಅಂಚಿನಲ್ಲಿದ್ದ ಜೈವಿಕ ಇಂಧನ ವಲಯವು ಈಗ ಗ್ರಾಮೀಣ ಜೀವನೋಪಾಯ ಮತ್ತು ಶುದ್ಧ ಇಂಧನ ಉತ್ಪಾದನೆ ಎರಡಕ್ಕೂ ಗಮನಾರ್ಹ ಕೊಡುಗೆ ನೀಡಿದೆ. ಈ ರೀತಿ ನವೀಕರಿಸಬಹುದಾದ ನೆಲೆಯನ್ನು ವಿಸ್ತರಿಸುವುದರಿಂದ ಗಮನಾರ್ಹ ಪ್ರಯೋಜನಗಳು ದೊರೆಯುತ್ತಿವೆ. ನಿಗದಿತ ಸಮಯಕ್ಕಿಂತ ಮೊದಲೇ ಈ ಮೈಲಿಗಲ್ಲನ್ನು ಸಾಧಿಸುವ ಮೂಲಕ ಭಾರತವು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಶುದ್ಧ ಇಂಧನದ ವಿಚಾರದಲ್ಲಿ ಮುಂಚೂಣಿಯಲ್ಲಿರುವ ತನ್ನ ನಾಯಕತ್ವವನ್ನು ಗಮನಾರ್ಹವಾಗಿ ಬಲಪಡಿಸಿದೆ. ಈ ಯಶಸ್ಸು ಈಗ ಭಾರತವು ಶುದ್ಧ ಇಂಧನದ ವಿಚಾರದಲ್ಲಿ ಇನ್ನೂ ಹೆಚ್ಚಿನ ಗುರಿಯನ್ನು ಹೊಂದಲು ಅನುವು ಮಾಡಿಕೊಡುತ್ತದೆ. ಹಾಗೆಯೇ ಭಾರತದ ಭವಿಷ್ಯದ ಇಂಧನ ಮೂಲಸೌಕರ್ಯಕ್ಕೆ ಕೃತಕ ಬುದ್ಧಿಮತ್ತೆ ಅತ್ಯಗತ್ಯ ಅಂತಲೂ ಕಂಡುಕೊಳ್ಳಲಾಗಿದೆ. ಎಐಯು ಬೇಡಿಕೆ ಮುನ್ಸೂಚನೆ, ನಿರ್ವಹಣೆ ಮತ್ತು ಗ್ರಿಡ್ ನಿರ್ವಹಣೆಯನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ಸೌರ ಮತ್ತು ಪವನದಂತಹ ಮಧ್ಯಂತರ ನವೀಕರಿಸಬಹುದಾದ ಮೂಲಗಳನ್ನು ಸಂಯೋಜಿಸಲು ನಿರ್ಣಾಯಕವಾದ ಗ್ರಿಡ್ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರವು ಇಂಧನ ಸಂಗ್ರಹ ವ್ಯವಸ್ಥೆಗಳನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತಿದೆ. ಮುಂದಿನ ಹಾದಿ: ಭಾರತವು ತನ್ನ ಮಹತ್ವಾಕಾಂಕ್ಷೆಯ ಗುರಿಗಳಿಗೆ ಬದ್ಧವಾಗಿದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಐನೂರು ಗಿಗಾವ್ಯಾಟ್ ಪಳೆಯುಳಿಕೇತರ ಸಾಮರ್ಥ್ಯ ಹೊಂದುವತ್ತ ಸಾಗುತ್ತಿದೆ ಮತ್ತು ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನು ಸಾಧಿಸಲಿದೆ.